ಹಲೋ ಫ್ರೆಂಡ್ಸ್, ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ನಾವು ಇವನ್ Biggboss update ನೋಡೋಣ ನಮ್ಮ ಚಾನಲಲ್ಲಿ ಅಂತ ಅಂದ್ಬಿಟ್ಟು ನಾವು ಮಾತಾಡ್ತಾ ಇದ್ವಿ. ಸೊ ಅಂದರೆ ನಮ್ಮ ಒಂದು ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಸೊ ಬಿಗ್ ಬಾಸ್ ಇಂದು ಏನಾಗಿತ್ತು, ಜ ನಿಮಗೆಲ್ಲ ಗೊತ್ತೇ ಇದೆ, ಜಾಲಿವುಡ್ ಸ್ಟುಡಿಯೋ ಏನಿದೆ ಬಿಗ್ ಬಾಸ್ ನಡೆಯುವಂಥ ಪ್ಲೇಸು ಒಂದು ಟ್ವೆಂಟಿ ಫೋರ್ ಅವರ್ಸ್ ಕ್ಲಾ ಕ್ಲೋಸ್ ಆಗಿತ್ತು. ಸೊ ಆ ಕ್ಲೋಸ್ ಆಗಿರೋದ್ರಿಂದ ಈ ವಾರ ಹೇಗಿರುತ್ತೆ ಅಂದರೆ ಕಿಚ್ಚನ ಪಂಚಾಯತಿ ನಡೆಯುತ್ತೋ ಇಲ್ವೋ ಅಂತ ಅನುಮಾನಗಳು ಶುರುವಾಗಿತ್ತು. ಬಟ್ ಈಗ ರಿಲೀಸ್ ಆದಂಥ ಪ್ರೋಮೋ ಇಂದ ಎಲ್ಲರಿಗೂ ಖುಷಿ ಆಯಿತು. ಅದರಲ್ಲಿ ಸುದೀಪ್ ಸರ್ ಎಲ್ಲರಿಗೂ thanks ಹೇಳಿದ್ದಾರೆ. ಕನ್ನಡಿಗರಿಗೆ ಪ್ರತಿಯೊಬ್ಬರು ಬಿಗ್ ಬಾಸ್ ಶೋಗೆ ಏನು ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thanks ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡಿಗರ ಹೆಮ್ಮೆ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ನಮ್ಮ ಕನ್ನಡಿಗರ ಹೆಮ್ಮೆ Sudeep sir. So is one of most favourite hero ನಮ್ಗೆಲ್ರಿಗೂ. So ಅವರಿಗೋಸ್ಕರ ಆ್ಯಕ್ಚುಲಿ ನಾವು ಬಿಗ್ ಬಾಸ್ ನೋಡೋದು ಮೇನ್ ಆಗಿ. ಆನ್ ಮೋರ್ ಓವರ್ ಈ ವರ್ಷ ಏನು ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ, ಬಿಗ್ ಬಾಸ್ ಸೀಸನ್ ಟ್ವೆಲ್ ತುಂಬಾನೇ ಸಪ್ಪೆಯಾಗಿ ನಡೀತಾ ಇದೆ. ಏನಂತ ಇಂಟ್ರೆಸ್ಟಿಂಗ್ ಆಗಿಲ್ಲ, ಅದ್ರ ಅಪ್ಡೇಟ್ ಕೊಡ್ಲಿಕ್ಕೂ ಏನಂತ ಇಂಟ್ರೆಸ್ಟಿಂಗ್ ಇರಲಿಲ್ಲ. ಹಾಗಾಗಿ ನಾನು ಯಾವುದೇ ರೀತಿಯ ವಿಡಿಯೋಸ್ ಮಾಡಿ ಹಾಕಲಿಲ್ಲ. ಬಟ್ ಬರ್ತಾ ಏನಾಯಿತು, ಹೋದ ವರ್ಷ ಆ ಜ ಲಾಯರ್ ಜಗದೀಶ್ ಸರ್ ಇದ್ರು, ಆಮೇಲೆ ಚೈತ್ರ ಕುಂದಾಪುರ ಇವರೆಲ್ಲ ಇರೋದ್ರಿಂದ ಟಿ ಆರ್ ಪಿ ಫಸ್ಟ್ ವೀಕಲ್ಲೇ ಹೈಯೆಸ್ಟ್ ಲೆವೆಲ್ಗೆ ಹೋಗಿತ್ತು. ಬಿಗ್ ಬಾಸ್ ಫಿನಾಲೆಗಿಂತ ಟಿ ಆರ್ ಪಿ ಜಾಸ್ತಿ ಆಗಿತ್ತು. ಅಷ್ಟೊಂದು ಚೆನ್ನಾಗಿ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಮತ್ತು ಬಿಫೋರ್ that season ಟೆನ್ನಲ್ಲೂ ಅಷ್ಟೇ ಕಾರ್ತಿಕ್ ಮಹೇಶ್ ಆಗಿರ್ಬೋದು, ಸಂಗೀತ ಅವರಾಗಿರ್ಬೋದು, ಡ್ರೋನ್ ಪ್ರತಾಪ್ ಅವರಾಗಿರ್ಬೋದು, ಒಂದು ಒಳ್ಳೆಯ ಟೀಮ್ ಇತ್ತು. ಹಾಗಾಗಿ ಚೆನ್ನಾಗಿ ವರ್ಕ್ ಆಗಿತ್ತು. ಆದರೆ ಈ ಸೀಸನಲ್ಲಿ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಇಲ್ಲ. ಬಟ್ ಆದರೂ ನೋಡುವ, ಇನ್ನೂ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಇದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ನೆಕ್ಸ್ಟ್ ಒನ್ ಕೆಲವೇ ವಾರಗಳಲ್ಲಿ ಫಿನಾಲೆ, ಅಂದರೆ ಈ ಸೀಸನ್ ಟ್ವೆಲ್ ಬೇರೆ ಥರ ಇರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಇದಕ್ಕೆ ಮುಂಚೆನೇ ಫಿನಾಲೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಫಿನಾಲೆ ಏನಾಗಿರುತ್ತೆ ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಏನಾಗಿರುತ್ತೆ, ಸೊ ಅದರಿಂದ ಏನಾದರೂ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತಾ ನೋಡಬೇಕು. ಇನ್ನು ಈ ಸೀಸನ್ನಲ್ಲಿ ಈ ವಾರ ಎಲಿಮಿನೇಟ್ ಆಗಲು ರೆಡಿ ಆಗಿರೋರು ಅಂದರೆ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಇಡು ಇರುವವರು ಯಾರು ಅಂದರೆ ರಾಶಿಕಾ ManjuBhashini ಅವರು ಮತ್ತು ಸ್ಪಂದನ ಮತ್ತು ಮಾಳು ಅವರು ಮತ್ತು ಅಭಿಷೇಕ್ ಮತ್ತು ಅಶ್ವಿನಿ ಇವರು ಜೋಡಿಯಲ್ಲಿದ್ದರೆ, ಇನ್ನು ಒಂಟಿಯಲ್ಲಿ AshwiniGowda ಅವರಿದ್ದಾರೆ, ಧನುಷ್ ಅವರಿದ್ದಾರೆ, ರಕ್ಷಿತಾ ಮತ್ತು ಜಾನ್ವಿ ಅವರಿದ್ದಾರೆ. ಆಕ್ಚುಲಿ ರಕ್ಷಿತಾ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು ಮತ್ತು AshwiniGowda ಮತ್ತು ಧನುಷ್ ಅವ್ರು ಏನು ಒಂಟಿಯಲ್ಲಿ ಆಡ್ತಾ ಇದ್ದಾರೆ ಅವರೆಲ್ಲ ತುಂಬಾನೇ ಚೆನ್ನಾಗಿ ಆಡ್ತಾ ಇದ್ದಾರೆ. ಅಂದ್ರೆ ಇರೋದ್ರಲ್ಲಿ ಬೆಟರ್ ಅಂತ ಹೇಳ್ಬೋದು. ಅವರ ಒಂದು ಸ್ಟ್ಯಾಂಡ್ಗಳನ್ನ ಅವ್ರು ಚೆನ್ನಾಗಿ ತಗೊಳ್ತಾ ಇದ್ದಾರೆ. ಇನ್ನು ಜ ಜೋಡಿಯಲ್ಲಿ ManjuBhashini ಮತ್ತು ರಶಿಕಾ ಅವರು ಅವ್ರದ್ದು ಒಂಥರ ಪೇರ್ ಚೆನ್ನಾಗಿದೆ. ಆಮೇಲೆ ಅವರು ಒಂದು ಅವರ ಒಂದು ಸ್ಟ್ಯಾಂಡ್ ತಗೊಂಡು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ. ಮಾಳು ಮತ್ತು ಸ್ಪಂದನ ಅವ್ರದ್ದು ಸ್ವಲ್ಪ ಸ್ಲೋ ಆಗಿದೆ, ಅಂದ್ರೆ ಅವ್ರದ್ದು ಮಾಳು ಮಾತಾಡೋದೇ ಕಮ್ಮಿ ಆಗಿರೋದ್ರಿಂದ. ಬಟ್ ಆದ್ರೆ ಅವರಿಗೆ ಒಂದು ನಾರ್ತ್ ಕರ್ನಾಟಕದಲ್ಲಿ ತುಂಬಾನೇ ಫ್ಯಾನ್ಸ್ ಇರೋದ್ರಿಂದ ಒಳ್ಳೆ ಓಟ್ ಸಿಕ್ಕಿರುತ್ತೆ ಅನ್ನೋ ಒಂದು ಮಾಡ್ಬೋದು. ಹಾಗಾಗಿ ಅವರು ಎಲಿಮಿನೇಟ್ ಆಗುವಂತ ಚಾನ್ಸಸ್ ಕಮ್ಮಿ. ಬಟ್ ಅಶ್ವಿನಿ ಮತ್ತು ಅಭಿಷೇಕ್ ಅವರು ಅಂದ್ರೆ ಲೈವಲ್ಲಿ ಕಾಣಿಸ್ಕೊಂತಾರೆ, ಬಟ್ ಪ್ರೋಗ್ರಾಮಲ್ಲಿ ಸ್ವಲ್ಪ ಕಮ್ಮಿನೇ ಕಾಣಿಸ್ಕೊಂತಿದ್ದಾರೆ ಅಂತ ಹೇಳ್ಬೋದು. ಇನ್ನು ManjuBhashini ಮತ್ತು ರಾಶಿಕಾ ಅವರು ಅಡುಗೆ ಮನೆಯಲ್ಲಿ ಅವ್ರದ್ದು ಒಂದು ಸ್ಟ್ಯಾಂಡ್ ನಡೀತಾ ಇದೆ. ಆದ್ರೆ ಅಷ್ಟೊಂದೇನು ಈ ರೀತಿ ಆಕ್ಚುಲಿ ತುಂಬಾ ಸೀಸನ್ಗಳು ನೋಡ್ತಾ ಬಂದಿದ್ವಿ, ಈ ಸೀಸನ್ ಅಷ್ಟು ಸಪ್ಪೆ ಸೀಸನ್ ಯಾವುದೂ ಇಲ್ಲ ಅನ್ಸೋಷ್ಟು ಬೋರ್ ಆಗ್ತಾ ಇದೆ. ಬಟ್ ನೋಡುವ ಇನ್ನು ಏನಾಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಬಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ ಈ ಪ್ರೋಗ್ರಾಮ್ ಅಂದ್ರೆ ಈ ವಾರ ಎಲಿಮಿನೇಷನ್ ಕೂಡ ಇಲ್ಲ ಅಂತ ಹೇಳ್ತಾ ಇದಾರೆ. ಯಾಕೆಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಏನು ಕ್ಲೋಸ್ ಆಗಿತ್ತು, ಸೊ ಅಷ್ಟೊಂದು ಏನು ಅಪ್ಡೇಟ್ ತಗೊಂಡಿಲ್ಲ ಅಥವಾ ಯಾವುದೇ ಒಂದು ಟಾಸ್ಕ್ಗಳು ಒಂದು ಎರಡು ಟಾಸ್ಕ್ ಆಗಿದೆ, ಬಟ್ ಅಷ್ಟು ಪ್ರಾಪರಾಗಿ ಟಾಸ್ಕ್ಗಳು ನಡೆದಿಲ್ಲ ಅಂತ ಅಂದ್ಬಿಟ್ಟು ಸೊ ಎಲಿಮಿನೇಷನ್ ಆಗುವಂಥ ಚಾನ್ಸಸ್ ಸಹ ಕಮ್ಮಿ ಇದೆ. ಸೊ ನೋಡುವ, ಆದರೆ ಯಾರು ಎಲಿಮಿನೇಷನ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇದು ಡಿಪೆಂಡ್ ಆನ್ ಫ್ಯಾನ್ ಬೇಸು ಇರುತ್ತೆ. ಸೊ ಒಳ್ಳೆ ಫ್ಯಾನ್ ಬೇಸ್ ಇರೋರಿಗೆ ಎಲಿಮಿನೇಷನ್ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಮತ್ತು ಅಲ್ಲೂ ಆಟದಲ್ಲೂ ತುಂಬಾ ಸ್ಲೋ ಇರುವಂಥವ್ರಿಗೂ ಎಲಿಮಿನೇಷನ್ ಆಗ್ಬೋದು, ಹೇಳೋಕ್ಕಾಗಲ್ಲ ಅದು ಯಾರು ಅಂತ ಅಂದ್ಬಿಟ್ಟು. ಬಟ್ ಎಲಿಮಿನೇಷನ್ ಇಲ್ಲ, ಎಲಿಮಿನೇಷನ್ ಇಲ್ಲ ಈ ವಾರ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡುವ ಏನಾಗುತ್ತೆ ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ. ಸೊ ಇದಾಗಿತ್ತು ಈ Bigg Boss update. So Bigg Boss update ಅಥವಾ ಒಂದು ನನ್ನ ಒಂದು ಅಭಿಪ್ರಾಯ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much for watching the video. Thanks a lot.